ನನ್ನ ಅನಿಸಿಕೆಯ ಪ್ರಕಾರ ಯಕ್ಷಗಾನ ರಂಗದಲ್ಲಿ ಅತಿ ಹೆಚ್ಚು ರಾಗಗಳ ಬಳಕೆಯನ್ನು ಮಾಡಿದವರು ವಿದ್ವಾನ್ ಗಣಪತಿ ಭಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಈ ರಾಗಗಳ ಬಗ್ಗೆ ನಿಮಗೆ ಆಳವಾದ ಜ್ಞಾನ ಹೇಗೆ ಬಂತು ಅಂತ ಕೇಳ್ಬೋದಾ?
ಹ್ಮ್ ಯಕ್ಷಗಾನವನ್ನು ಮೊದಲು ನಾನು ಯಕ್ಷಗಾನವನ್ನು ಕಲಿತಿರುವಂತಹದ್ದು. ಹಾಗೆ ಉಡುಪಿಯಲ್ಲಿ ಸಂಗೀತವನ್ನು ಕೇಳ್ತಾ ಇದ್ದೆ. ಉಡುಪಿಯ ಕ್ಷೇತ್ರಕ್ಕೆ ಅನೇಕ ಸಂಗೀತ ವಿದ್ವಾಂಸರು ಬರ್ತಾಯಿದ್ರು, ಅಲ್ಲಿ ಕರೆಸ್ತಾ ಇದ್ರು. ಅವರ ಸಂಗೀತವನ್ನು ಕೇಳಿ ನನಗೂ ಸಂಗೀತವನ್ನು ಕಲಿಯಬೇಕು ಅನ್ನುವಂಥ ಆಸಕ್ತಿ ಬಂತು. ನಮ್ಮ ಗುರುಗಳಾಗಿರುವಂಥ ನೀಲಾವರ ರಾಮಕೃಷ್ಣಯ್ಯನವರು ಸಂಗೀತವನ್ನು ಅಭ್ಯಾಸ ಮಾಡಿದರು. ಹಾಗೆ ಅವರು ಸಹ ಹೇಳಿದರು, ಸಂಗೀತವನ್ನು ಕಲಿಯಿರಿ ಅಂತ. ಸರಿ, ನಾನು ನಿರ್ಧಾರ ಮಾಡಿದೆ. ಆ ಸಂಗೀತವನ್ನು ಕಲಿಯುವುದಕ್ಕಾಗಿ ಒಬ್ಬರು ಗಂಗಾರಾಮ್ ಭಟ್ರು ಅಂತ ಅಲ್ಲಿ ಪಾಠವನ್ನು ಮಾಡ್ತಾಯಿದ್ರು. ಅವರ ಹತ್ತಿರ ಒಂದು ಸ್ವಲ್ಪ ಕಲಿತೆ. ಆಮೇಲೆ ಪರಮೇಶ್ವರ ಭಟ್ರು ಅಂತಿದ್ದರು, ಅವರ ಹತ್ರ ಸ್ವಲ್ಪ ಕಲಿತೆ. ಆಮೇಲೆ ರಾಜಗೋಪಾಲಾಚಾರ್ಯರು ಅಂತೇಳಿ ದೊಡ್ಡ ವಿದ್ವಾಂಸರು, ಸಂಗೀತ, ಸಂಸ್ಕೃತ, ಕನ್ನಡ, ಇಂಗ್ಲೀಷು ಅಂತ ಮಟ್ಪಾಡಿಯವರು. ಅವರು ನಾವು ಸಂಸ್ಕೃತ ಕಾಲೇಜಿನಲ್ಲಿ ಯಕ್ಷಗಾನವನ್ನು ಮಾಡುವಂಥ ಸಂದರ್ಭದಲ್ಲಿ ಸಂಸ್ಕೃತ ಯಕ್ಷಗಾನವನ್ನು ಅವರು ಕನ್ನಡದಿಂದ ಸಂಸ್ಕೃತಕ್ಕೆ ಅದನ್ನು ತರ್ಜಮೆ ಮಾಡಿ ಮಾಡಿದಂಥ ವಿದ್ವಾಂಸರು. ಅವರಲ್ಲಿಯೂ ಅಭ್ಯಾಸ ಮಾಡಿದೆ. ಹೀಗೆ ಜೂನಿಯರ್ ಹಾಗೂ ಸೀನಿಯರ್ವರೆಗೆ ನಾನು ಕರ್ನಾಟಕ ಸಂಗೀತವನ್ನು ಅಭ್ಯಾಸ ಮಾಡಿದೆ. ಸಂಗೀತವನ್ನು ಅಭ್ಯಾಸ ಮಾಡಿದ ನಂತರ ಯಕ್ಷಗಾನ ಬಡಗುತಿಟ್ಟಿನ ಅಥವಾ ಬಡಗು ಆಗಲಿ ತೆಂಕುತಿಟ್ಟಾಗಲಿ ಅಲ್ಲಿ ಹೆಚ್ಚು ಬಳಕೆ ಆಗುವಂತಹ ರಾಗಗಳು ಕರ್ನಾಟಕ ಸಂಗೀತದಿಂದ ಬಂದಂತಹ ರಾಗಗಳೇ. ಆಮೇಲೆ ನಾನು ಸಂಗೀತವನ್ನು ಕಲಿತ ನಂತರ ನಾನು ಹಾಡುವಂತಹ ಯಾವ ಯಕ್ಷಗಾನ ಪದ್ಯಗಳಲ್ಲಿ ಶುದ್ಧವಾಗಿರುವಂತಹ ರಾಗ ಸಂಯೋಜನೆಯನ್ನು ನಾನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಕಾರಣ, ಸಂಗೀತದ ರಾಗಗಳಲ್ಲಿ ಇರುವಂತಹ ಒಂದು ಸೊಗಸು, ರಂಜನೆ, ಮತ್ತು ಅದರಲ್ಲಿ ಇರುವಂತಹ ಆ ಗಟ್ಟಿತನ, ರಸಭಾವಗಳು, ಹೌದು, ಸತ್ವ, ಇವೆಲ್ಲವೂ ಆ ಸಂಗೀತದ ಸಂಗೀತದಲ್ಲಿ ಇರುವಂತಹದ್ದನ್ನು ಮನಗಂಡಂತಹ ನಾನು ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಅನೇಕ ರಾಗಗಳನ್ನು ಯಕ್ಷಗಾನದಲ್ಲಿ ಬಳಸಲಿಕ್ಕೆ ಪ್ರಾರಂಭ ಮಾಡಿದೆ.
ಸತ್ವ,
ಸಾಮಾನ್ಯವಾಗಿ ಈಗ ಒಂದು ಭಾಗವತರು ಒಂದು ರಾಗವನ್ನು ಹಾಡಿದರೆ ಹಿಂದೆ ಹೇಗಿತ್ತು ಅಂದರೆ, ಅದೇ ರಾಗ ಉಳಿದ ಮುಂದಿನ ಭಾಗವತರು ಅದನ್ನೇ ಅನುಸರಿಸ್ತಾ ಇದ್ರು, ಅನುಕರಣೆ ಇತ್ತು.
ಒಂದು ರೀತಿಯಲ್ಲಿ ಅನುಕರಣೆ.
ಉದಾಹರಣೆಗೆ ಕಪಟ ನಾಟಕ ರಂಗ ಅನ್ನುವ ಗದಾಯುದ್ಧದ ಒಂದು ಪದ್ಯ, ಅದನ್ನು ಕಾಳಿಂಗನಾವಡರು ಹಿಂದೂಳ ರಾಗದಲ್ಲಿ ಹಾಡ್ತಾ ಇದ್ರು. ಎಲ್ಲ ಭಾಗವತರು ಹಾಗೆ ಹಾಡ್ತಾ ಇದ್ರು. ಆದರೆ ನಾನು ಒಂದು ರಾಗಕ್ಕೆ ಈಗ ಈ ಪದ್ಯಕ್ಕೆ ಹಿಂದೋಳ ರಾಗವನ್ನು ನಾವುಗಳು ಬಳಸಿದರು, ಇದಕ್ಕೆ ಬೇರೆ ರಾಗವನ್ನು ಬಳಸಿದರೆ ಹೇಗೆ ಅದು ಸರಿಯಾಗಬಹುದು ಅನ್ನುವುದನ್ನು ಯೋಚನೆ ಮಾಡಿ ಆ ಅಂತಹ ಅನೇಕ ಪದ್ಯಗಳಿಗೆ ಬೇರೆಯ ಭಾಗವತರು ಬಳಸಿದ ರಾಗಗಳನ್ನು ಹೊರತಾಗಿ ನಾನು ನನ್ನ ಸ್ವಂತ ಅಧ್ಯಯನದಿಂದ ಅದಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ರಾಗವನ್ನು ಬಳಸಿದೆ. ಅದು ಉದಾಹರಣೆಗೆ ಕಪಟ ನಾಟಕ ರಂಗ, ಅವರು ಹಿಂದೋಳನ್ನು ಬಳಸಿದೆ, ನಾನು ಮೋಹನವನ್ನು ಮೋಹನ ಕಲ್ಯಾಣವನ್ನು ಬಳಸಿದೆ, ಆಮೇಲೆ ಬಿಲಹರಿಯನ್ನು ಬಳಸಿದೆ, ಆಮೇಲೆ ಶುದ್ಧ ಸಾವೇರಿಯನ್ನು ಬಳಸಿದೆ, ಮೋಹನವನ್ನು ಬಳಸಿದೆ. ಹೀಗೆ ಆ ಒಂದು ಯಾವ ನಿರ್ದಿಷ್ಟ ಒಂದು ದಾರಿ ಇತ್ತೋ ಅದನ್ನು ಬದಲಾವಣೆ ಮಾಡಿ, ಅಂದರೆ ನಿರ್ದಿಷ್ಟ ದಾರಿ ಅಂದರೆ ಬದಲಾವಣೆ ಮಾಡ್ಬೋದು. ಯಾಕಂದರೆ ಒಂದೇ ರಸಭಾವಗಳಿಗೆ ಒಂದೇ ರಾಗಗಳಲ್ಲ, ಒಂದು ರಸಕ್ಕೆ ಈಗ ಶೃಂಗಾರ ರಸ ಅಂದರೆ ಸುಮಾರು ಮೂವತ್ತು ಮೂವತ್ತೈದು ರಾಗಗಳನ್ನು ಶೃಂಗಾರ ರಸಕ್ಕೆ ಬಳಸ್ಬೋದು. ಇದನ್ನು ಉಳಿದ ಭಾಗವತರುಗಳು ಅಷ್ಟು ಲಕ್ಷ್ಯ ಹಾಕಲಿಲ್ಲ ಅಥವಾ ಸಂಗೀತವನ್ನು ಕಲಿಯದೇ ಇರುವ ಕಾರಣವೂ ಇರಬಹುದು. ಅದರಿಂದ ಅವರು ಅದೇ ದಾರಿಯನ್ನು ಅನುಸರಿಸ್ತಾ ಇದ್ರು. ಆದರೆ ನಾನು ಇದನ್ನು ಬದಲು ಮಾಡಿ ಅನೇಕ ರಾಗಗಳನ್ನು ಬಳಸಿ ಯಕ್ಷರಂಗಕ್ಕೆ, ಯಕ್ಷಗಾನ ವೇದಿಕೆಗೆ ಸುಮಾರು ನೂರ ಹತ್ತು ರಾಗಗಳನ್ನು ನಾನು ಹಾಡಿದೆ. ಇದು ಒಂದು ಬಹಳ ಸಂತೋಷವನ್ನು ಕೊಡುವಂತಹ ವಿಚಾರ. ಇವತ್ತಿಗೂ ಅನೇಕ ಭಾಗವತರು ರಾಗದ ವಿಷಯ ಬಂದಾಗ ನನ್ನ ಒಂದು ಸಿಡಿಯನ್ನೇ, ನನ್ನ ಪದ್ಯಗಳನ್ನೇ ಕೇಳ್ತಾರೆ ಅನ್ನುವುದನ್ನು ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆಯವರು ಹೇಳಿದ್ದನ್ನು ಕೇಳಿದೆ. ಅದರಿಂದ ನಾನು ಹಾಕಿರುವಂತಹ ಆ ದಾರಿ ಅದು ಇವತ್ತಿಗೂ ಒಂದು ಸರಿಯಾಗಿರುವಂತಹ ಒಂದು ದಾರಿ ಆಯಿತು. ಅದು ಮುಂದೆ ಬರುವಂತಹ ಯುವ ಭಾಗವತರಿಗೂ ಒಂದು ಮಾರ್ಗವಾಗಿ ಅದು ಮುನ್ನಡೆಯುತ್ತಾ ಇದೆ ಅನ್ನುವುದು ಒಂದು ಸಂತೋಷ.